Hi friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ನೈಟಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ತಾನೇ ನಾನು ಊರಿಗೆ ಬಂದೆ, ನಮ್ಮ ಮನೆಗೆ. ಅಮ್ಮನ ಮನೇಲಿ ಸದ್ಯಕ್ಕೇನು ಕೆಲಸ ಇರಲಿಲ್ಲ. ಶುಕ್ರವಾರ ಸಂಜೆ ನಾನು 7 ಗಂಟೆ 8 ಗಂಟೆ ಅನಿಸುತ್ತೆ, ಅಷ್ಟರಲ್ಲಿ ನಾನು ಬಂದು ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದರು, ಇವತ್ತು ಬರ್ತಾಯಿದ್ದಾರೆ. ಅದಕ್ಕೋಸ್ಕರ ಅವ್ರು ಬರೋವರೆಗೆ ಅಡುಗೆ ಮಾಡಿಬಿಡೋದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು 9:30 10 ಗಂಟೆ ಆಗುತ್ತೆ ಅಂತ ಅನಿಸುತ್ತೆ. ಅಷ್ಟರಲ್ಲಿ ಅವ್ರು ಬರೋವರೆಗೆ ನಾನು ಅಡುಗೆ ಮಾಡಿ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಬುಧವಾರ ಬರಬೇಕಿತ್ತು ಇವರು, ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಶುಕ್ರವಾರ ಮಧ್ಯಾಹ್ನದವರೆಗೂ ಕೆಲಸ ಮಾಡಿಬಿಟ್ಟು ಸಂಜೆ 6 ಗಂಟೆ ಮೇಲೆ ಅಲ್ಲಿಂದ ಬಂದಿರೋದು ಇವರು. ನನ್ನ ಮಗ ಅವ್ರು ನೋಡಿದ ತಕ್ಷಣ ಫುಲ್ ಖುಷಿಯಾದ.
Hi friends, welcome back to my channel. ಇದು ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ.
ಮಿಶೋಯಿಂದ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ ನಾನು ಇಲ್ಲಿದ್ದಾಗಲೇ. ಊರಿಗೆ ಹೊರಟೋದ್ನೆಲ್ಲ, ಇನ್ನೂ ಡೇಟ್ ಇತ್ತು, ಅಷ್ಟರವರೆಗೆ ಬರ್ಬೋದು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅದು ನಾನು ಹೋಗಿದ್ದು ನಾಳೆ ಸೋಮವಾರನೇ ಬಂದಿದ್ದೆ. ದುಡ್ಡೆಲ್ಲ ಪೇ ಮಾಡಾಗಿತ್ತು, ಆನ್ಲೈನ್ ಪೇಮೆಂಟ್ ಮಾಡಿದ್ದೆ. ಅಲ್ಲೇ ಪಕ್ಕದ ಮನೇಲಿ ಈಸ್ಕೊ ಅಂತ ಹೇಳ್ಬಿಟ್ಟು ಹೇಳಿದ್ದೆ, ಅವರು ಈಸಿ ಇಟ್ಟಿದ್ದರು. ನಾನು ಇವತ್ತು ಶುಕ್ರವಾರ ಬಂದಿದ್ದೆ ಅಲ್ವ, ಅವರು ಶನಿವಾರ ಬೆಳಿಗ್ಗೆ ನನಗೆ ಕೊಟ್ಟಿದ್ದು, ತಗೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಮರ್ತೇ ಬಿಟ್ಟಿದ್ದೆ ಅವ್ರ ಮನೇಲಿದೆ ಅಂತ ಹೇಳ್ಬಿಟ್ಟು, ಅವರೇ ಬಂದು ತಗೊ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಟರು. ಇವಾಗ ಹೆಂಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದೊಡ್ಡದು ಬರ್ತಿದೆ ಅಂದ್ಕೊಂಡಿದ್ದೆ, ಚಿಕ್ಕದು ಬಂದಿದೆ. ಪರವಾಗಿಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯಿತು. ಇವತ್ತಿಂದ ಹೊಸ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ಇದನ್ನು ತರಿಸ್ಕೊಂಡೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಇದೆಲ್ಲ ತೋರಿಸ್ತಾ ಇತ್ತಲ್ಲ, ಸರಿ ಅಂತ ಹೇಳ್ಬಿಟ್ಟು ನಾನು ಒಂದು ತರಿಸ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಮಿಶೋದಲ್ಲಿ ಸರ್ಚ್ ಮಾಡಿದಾಗ ಇದು ಸಿಕ್ತು, ಅದಕ್ಕೆ ಇದನ್ನು ತರಿಸ್ಕೊಂಡಿದ್ದೀನಿ. ಇವತ್ತು ಮನೇನ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬುಧವಾರ ಶಿವರಾತ್ರಿ ಇರೋದಲ್ವ, ಅವತ್ತಿಗೆ ನನಗೆ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಎಷ್ಟಾಗುತ್ತೆ ಇವತ್ತು ಅಷ್ಟನ್ನು ಕೆಲಸ ಮಾಡಿಬಿಟ್ಟು ಹೋಗೋದ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಅಷ್ಟರಲ್ಲಿ ನಾನು ಮನೆಗೆ ಹೋಗ್ಬೇಕು. ಫಸ್ಟು ಬಟ್ಟೆ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬೇರೆ ಕೆಲಸ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಜಾಸ್ತಿನೇ ಇದೆ, ಹಬ್ಬ ಅಲ್ವಾ, ನಮ್ಮೂರ ಜಾತ್ರೆನೂ ಬರ್ತಾಯಿದೆ, ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಕಿಟಕಿಗಳು ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೊದಲು ಕಿಟಕಿ ಮತ್ತು TV unit ಎಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ, ಮತ್ತು ಅಡುಗೆ ಮನೆಯಲ್ಲೂ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಅಷ್ಟೇನು ಗಲೀಜಿಲ್ಲ, ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ನನ್ನ ಮಗಳು ಅಷ್ಟೊತ್ತುವರೆಗೆ ಬಂದರೆ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಬೇಕು. ಅದನ್ನು ಸ್ವಲ್ಪ ಎಲ್ಲನೂ ಈ ಕಡೆ ಮಾಡ್ಕೋವಾಗ ಪಾಪು ಎಲ್ಲನೂ ಚೆಲ್ಬಿಡ್ತಾನೆ, ಅವನ್ನ ಅವಳ ಜೊತೆ ಆಟ ಆಡೋಕೆ ಬಿಟ್ಬಿಟ್ಟು ನಾನು ಕ್ಲೀನ್ ಮಾಡ್ಕೋಬೇಕು. ಇನ್ನು ಶಿವರಾತ್ರಿ ಬುಧವಾರ ಇರೋದು, ನಾವು ಅಲ್ಲಿಂದ ನಾಳೆ ಜಾತ್ರೆ ಮುಗಿಸಿದ್ರೆ ನಾಳಿದ್ದು ನಿದ್ದೆ ಸರಿಯಾಗಿರಲ್ವಲ್ಲ, ರೆಸ್ಟ್ ಮಾಡಬೇಕಾಗುತ್ತೆ. ಇನ್ನು ಮಂಗಳವಾರ ಬಂದು ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಕೆಲಸ ಮಾಡಿಬಿಟ್ಟು, ಇನ್ನು ಬಟ್ಟೆ ಇತ್ತು, ಒಂದು ವಾರ ಆಗಿತ್ತಲ್ಲ ನಾವು ಊರಿಗೆ ಹೋಗಿ, ಇನ್ನು ಬಟ್ಟೆ ಎಲ್ಲ ಇತ್ತು, ಅದೆಲ್ಲನೂ ಇದೆ. ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ. ಮೇಲ್ಗಡೆನೂ ಕ್ಲೀನ್ ಮಾಡಬೇಕು. ಆದಷ್ಟು ಇವತ್ತು ಎಲ್ಲ ಕೆಲಸನೂ ಸಂಜೆವರೆಗೆ ಮುಗಿಸ್ಬಿಟ್ಟು ಸಂಜೆ ಊರಿಗೆ ಹೋಗ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮನೇಲಿ ಅಕ್ಕಿಟ್ಟು ಖಾಲಿಯಾಗಿತ್ತು, ರೊಟ್ಟಿ ಮಾಡಿ ತುಂಬ ದಿನ ಆಗಿತ್ತಲ್ಲ, ಸರಿ ಮಾಡೋದ ಅಂತ ಹೇಳ್ಬಿಟ್ಟು ಫಸ್ಟು ಅಕ್ಕಿನ ತೊಳೆದು ಒಣಗಾಕ್ತಾಯಿದ್ದೀನಿ ಇಲ್ಲಿ. ಇನ್ನು ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೀನಿ. ಇನ್ನು ನಾವು ಊರಿಂದ ಬರೋ ಅಷ್ಟರಲ್ಲಿ ಚೆನ್ನಾಗಿ ಒಣಗಿರುತ್ತೆ. ಇಲ್ಲೇ ಬಾಲ್ಕನಿಲೇ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಹಾಕೋದ ಹೋಗೋ ಅಷ್ಟರಲ್ಲಿ ಒಣಗಿಸೋದ ಅಂತ ಹೇಳಿದರೆ ಇಲ್ಲಿ ಕೋತಿಗಳ ಕಾಟ ಜಾಸ್ತಿ, ಅದಕ್ಕೆ ಚೆಲ್ಬಿಡ್ತವೆ ಅಂತ ಹೇಳ್ಬಿಟ್ಟು ಇಲ್ಲೇ ಬಾಲ್ಕನಿಲಿ ಒಣಗಾಕ್ತಾಯಿದ್ದೀನಿ. ನನ್ನ ಮಗಳೂ ಸ್ಕೂಲಿಂದ ಬಂದು 2 ಗಂಟೆ ಆಗಿದೆ. ಮಧ್ಯಾಹ್ನಕ್ಕೆ ಊಟನೂ ತಗೊಂಡು ಹೋಗಿರ್ಲಿಲ್ವಲ್ಲ ಅವಳು, ಹೊಟ್ಟೆ ಹಸಿತ್ತೆ ಅಂತ ಹೇಳಿದ್ಲು. ಅವಳಿಗೆ ಊಟ ಕೊಟ್ಬಿಟ್ಟು ತಿಂದ್ಲು. ತಿಂದಾದಮೇಲೆ ಪಾಪನ ಸ್ವಲ್ಪ ಹೊತ್ತು ಆಟ ಆಡಿಸು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಅಕ್ಕಿ ಒಣಗಾಕಕ್ಕೆ ಬಂದಿರೋದು. ಇಲ್ಲ ಅಂದಿದ್ರೆ ಅವನೆಲ್ಲ ಚೆಲ್ಬಿಡ್ತಿದ್ದ. ಅದಕ್ಕೆ ಇಷ್ಟು ದಿನದಿಂದ ನಾನು ತೊಳೆದು ಹಾಕೋಕ್ಕೆ ಆಯ್ತಿರ್ಲಿಲ್ಲ. ಅದಕ್ಕೆ ಇವಾಗ ಅವಳನ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸು ಅಂತ ಹೇಳ್ಬಿಟ್ಟು ಇವಾಗ ನಾನು ಎಲ್ಲನೂ ಒಣಗಾಕ್ತಾಯಿದ್ದೀನಿ.
ನಾನು ಎಲ್ಲ ಕೆಲಸ ಮುಗಿಸಿ ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೀನಿ. ಇನ್ನು ಇವಾಗ ಸ್ನಾನ ಎಲ್ಲ ಮಾಡಿ ನಾನು ಪಾಪು ಎಲ್ಲ ರೆಡಿಯಾಗಿದ್ದೀವಿ. ನನ್ನ ಮಗಳು ಹೊರಗಡೆ ಕರ್ಕೊಂಡೋಗಿದ್ದಾರೆ, ಒಂದು ರೌಂಡ್ ಹೋಗಿದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ಪಾಪನ ಕರ್ಕೊಂಡು ಹೋಗಿದ್ದಾಳೆ. ಇನ್ನೆಲ್ಲ ರೆಡಿಯಾಗಿದ್ದೀವಿ. ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗೋದಷ್ಟೇ. ಇವಾಗ ತಾನೇ ಫೋನ್ ಮಾಡಿದರು, RMC ಹತ್ರ ಬರ್ತಾಯಿದ್ದೀನಿ ರೆಡಿಯಾಗಿರೋ ಅಂತ. ನಾವು ರೆಡಿಯಾಗಿದ್ದೀವಿ, ಇವಾಗ ಹೋಗಬೇಕು. ಟೈಮು 7 ಗಂಟೆ 6:45 ಆಗಿದೆ. ಅವ್ರು ಬಂದ ತಕ್ಷಣ ಅವ್ರು ಸ್ನಾನ ಮಾಡ್ಕೊಂಡಾದ್ಮೇಲೆ ಕರ್ಕೊಂಡು ಹೋಗ್ತಾರೆ. ಇನ್ನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಇನ್ನು ನನ್ನ ಚಾನೆಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಯಾವ ಥರ ವೀಡಿಯೋ ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರೆ ನಾನು ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್.